K P S ಸಿಯ ಈ ನಿರ್ಧಾರದಿಂದ, ತರಾತುರಿಯಲ್ಲಿ ಏನು ಎಕ್ಸಾಮ್ ಮಾಡೋದಕ್ಕೆ ಹೊರಟಿದಾರಲ್ಲ, ಈ ನಿರ್ಧಾರದಿಂದ ಬಹಳಷ್ಟು ಸಂಖ್ಯೆಯಲ್ಲಿರುವಂಥ ಅಭ್ಯರ್ಥಿಗಳಿಗೆ ಅನ್ಯಾಯ ಆಗ್ತಾ ಇದೆ. ಇನ್ನು ನಾವೆಲ್ಲ ಸೊಪ್ಪು ಮಾರೋಕೆ ಹೋಗ್ತೀವಿ ಅಂತ ಕೂಡ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ ಅಭ್ಯರ್ಥಿಗಳು. ಏನ್ ಸರ್ ಇದೆಲ್ಲ ಹಿಡ್ಕೊಂಡ್ಬಿಟ್ಟಿದ್ದೀರಾ ನೀವು?
ನಾವು ಕೆ ಪಿ ಎಸ್ ಸಿ ಎಕ್ಸಾಮ್ನ ಕಂಡಕ್ಟ್ ಮಾಡಿದ್ದಾರೆ. ಅನಿರ್ದಿಷ್ಟ ಅವಧಿಲಿ ಮ- ಮುಷ್ಕರನ ಮುಂದೂಡಿದ್ದೀವಿ. ಕಾರಣ ಏನಂದರೆ, ಇವರು ವೀಕ್ ಡೇಸಲ್ಲಿ ಎಕ್ಸಾಮ್ನ ಕಂಡಕ್ಟ್ ಮಾಡಿ, ವೀಕ್ ವೀಕೆಂಡ್ ಡೇಸಲ್ಲಿ ಎಕ್ಸಾಮ್ನ ಕಂಡಕ್ಟ್ ಮಾಡಿದೆ, ವೀಕ್ ಡೇಸಲ್ಲಿ ಎಕ್ಸಾಮ್ನ ಕಂಡಕ್ಟ್ ಮಾಡಿದ್ದಾರೆ. ಅದರಲ್ಲೂ ಕೆ ಪಿ ಎಸ್ ಸಿಯ ಇತಿಹಾಸದಲ್ಲೇ ಮಂಗಳವಾರ ಅಂತ ಎಕ್ಸ್ ವೀಕೆಂಡ್ ವೀಕ್ ಡೇಸಲ್ಲಿ ಎಕ್ಸಾಮ್ನ ಯಾವತ್ತೂ ಮಾಡಿಲ್ಲ. ಇಲ್ಲಿ ಎಲ್ಲ ಒಂದು ಕಡೆ ಅನುಮಾನ ಆಗಿದೆ. ಒಂದು ತಿಂಗಳು ಮುಂಚೆನೇ ಇವರು K P S C question ಪೇಪರ್ನ ಇವರು ಪ್ರಿಪೇರ್ ಮಾಡ್ಕೊಂಡಿದ್ದಾರೆ. ಖಂಡಿತವಾಗ್ಲೂ ಆ ಟ್ವೆಂಟಿ ಸೆವೆಂತು ಯಾವ ಆ ಕ್ವಶನ್ ಪೇಪರ್ನ ಕ್ವಾಸ್ಟ್ ಮಾಡಿ, ಬೇರೆ ಕ್ವಶನ್ ಪೇಪರ್ನ ರೆಡಿ ಮಾಡಿ, ದಯವಿಟ್ಟು ಎಲ್ಲ ವಿದ್ಯಾರ್ಥಿಗಳಿಗೂ ಸಮಯಾವಕಾಶನ ದೊರಕಿಸ್ಕೊಡ್ಬೇಕು. ಯಾಕೆ ಅಂದರೆ ಈ ಕಾನ್ಸ್ಟಿಟ್ಯೂಷನ್ ಬಾಡಿ ಅಂಡರ್ ಆಲ್ ಬರ್ತಕ್ಕ ಬರ ಬರೋ ಬರೋದ್ರಿಂದ ಈ ಕೆ ಪಿ ಎಸ್ ಸಿ ವಿದ್ಯಾರ್ಥಿಗೆ ಅನುಕೂಲ ಆಗಂಗೆ ಅನುಕೂಲ ಮಾಡಿಕೊಡ್ಬೇಕು. ಇವ್ರ ಅನುಕೂಲದಕ್ಕಿಂತ ಹೆಚ್ಚಾಗಿ ಅನಾನುಕೂಲಗಳನ್ನ ಮಾಡಿಕೊಡ್ತಾ ಇದ್ದಾರೆ. ಇದು ನಮ್ಮ ಮೊದಲನೇ ಮನವಿ. ಒಂದು, ಇಲ್ಲಿ ಕೆ ಪಿ ಎಸ್ ಸಿನಲ್ಲಿ ಯಾರು ಮೂರು ಜನ ಮೆಂಬರ್ಗಳಿದ್ದಾರೆ, ಅವರು ರಿಟೈರ್ಡ್ ಆಗ್ತಾರೋ ಅವ್ ಅವದ್ರಿಂದ ಅವರ ಒತ್ತಡಕ್ಕೆ ಮಣಿದು ವಿದ್ಯಾರ್ಥಿಗಳ ಭವಿಷ್ಯವನ್ನು ಇವರು ಹಾಳು ಮಾಡ್ತಾ ಇದ್ದಾರೆ. ಇವರು ನಾವೆಲ್ಲ ಡಿಗ್ರಿ ಮಾಡಿ, ಡಬಲ್ ಡಿಗ್ರಿ ಮಾಡಿ, ಕೆ ಎಸ್ಗೆ ಅಂತ ಹತ್ತಾರು ವರ್ಷ, ಆರು ವರ್ಷ, ಹನ್ನೊಂದು ವರ್ಷಗಳು ಹೋರಾಟ ಮಾಡಿ ನಾವು ಓದ್ತಾ ಇದ್ದೀವಿ. ನಮ್ಗೆ ಅವಕಾಶ ದೊರಕಿಸ್ತಾ ಇಲ್ಲ. ಖಂಡಿತವಾಗ್ಲೂ ಸರ್ಕಾರಕ್ಕೆ ಖಂಡಿತವಾಗ್ಲೂ ಮನವಿ ಮಾಡ್ಕೊಳ್ಳೋದೇನೆಂದರೆ, ಸಿದ್ದರಾಮಯ್ಯ ಸಾಹೇಬರಿಗೆ ಈ ಎಕ್ಸಾಮ್ನ ಮುಂದೂಡ್ಕೊಡಿ, ನಿಮ್ಮನ್ನ ನಮ್ರತೆಯಿಂದ ಕೇಳ್ಕೊತೀವಿ. ನೀವು ಕಾನೂನು ಅಧ್ಯಯನ ಮಾಡಿದ್ದೀರಾ, ಅದ್ರ ಬಗ್ಗೆ ನಿಮ್ಗೆ ಅರಿವಿದೆ. ಏನು ಸಮಯದಲ್ಲಿ K P S C application ಹಾಕಿದ್ಮೇಲೆ ಎಷ್ಟು ದಿನಗಳ ಅಂತರದಲ್ಲಿ ನೀವು ಕೆ ಎಕ್ಸಾಮ್ನ ಅಡ್ವಾನ್ಸ್ ಮಾಡಬೇಕು ಅಂತ ಆ ಗೆಜೆಟೆಡಲ್ಲಿ ಹೊರಡಿಸಿದ್ದೀರಾ. ಆ ರೀತಿ ನೀವು ನಮ್ಗೆ ಅವಕಾಶ ಮಾಡಿಕೊಡಿ ಅಂತ ತಮ್ಮಲ್ಲಿ ವಿನಮ್ರತೆಯಿಂದ ಕೇಳ್ತಾ ಇದ್ದೀವಿ.
ಈಗ ಸೊಪ್ಪೆಲ್ಲ ಹಿಡ್ಕೊಂಡು ಬಂದು ವಿನೂತನವಾಗಿ ಪ್ರತಿಭಟನೆ ಮಾಡ್ತಾ ಇದ್ದೀರಿ, ಏನಕ್ಕೆ ಈ ಸೊಪ್ಪೆಲ್ಲ ತಂದಿದ್ದೀರಿ?
ನೋಡಿ ಸ್ವಾಮಿ, ಮುಖ್ಯವಾಗಿ ಇಂಥ ಹುದ್ದೆಗೆ ಹೋಗಬೇಕು ಅಂತ ಆಸಕ್ತಿ ಇರ್ತಕ್ಕಂಥವ್ರು ಇತ್ತೀಚಿನ ದಿನಗಳಲ್ಲಿ I A S, K A S ಅನ್ನೋದು ಆಸಕ್ತಿ ಉಟ್ಕೊಂಡಿರೋದು ರೈತರ ಮಕ್ಕಳಲ್ಲಿ. ಯಾಕೆ? ರೈತರ ಮಕ್ಕಳು ಸಮಾಜದಲ್ಲಿ ಬದಲಾವಣೆ ತರ್ತಾರೆ. ಕಾರಣ ಏನಂದರೆ, ಅವರು ನೋವು ನಲಿವುಗಳಿಂದ, ಸಂಬಂಧಗಳಿಂದ, ಬಂಧನಗಳಿಂದ ಬದುಕಿರ್ತಾರೆ. ಯಾರು ಅಫಿಷಿಯಲ್ ಆಗಿ ಬದುಕಿದವರು ಸಾಮಾನ್ಯ ವ್ಯಕ್ತಿಗಳ ಜೀವನವನ್ನು, ಸಾಮಾನ್ಯ ಮನಸ್ಕರುಗಳನ್ನ ಸಮಾಜದಲ್ಲಿ ಅರ್ಥ ಮಾಡ್ಕೊಳ್ಳೋರಿರಲ್ಲ. ಇವತ್ತು ಒಂದು ಹೂ ವ್ಯಾಪಾರ ಮಾಡೋದಾಗ್ಬೋದು, ಒಬ್ರು ಹಾಲು ವ್ಯಾಪಾರ ಮಾಡೋದಾಗ್ಬಾರ್ದು, ಅವರ ಮನಸ್ಸಿನ ಅರಿವು ಯಾರಿಗಾಗುತ್ತೆ ಅಂದರೆ ರೈತರ ಮಕ್ಕಳಿಗೆ ಮೂಲವಾಗುತ್ತೆ. ಇವತ್ತು ನಮ್ಮ ದೇಶ ರೈತರ ಮೂಲವಾದ ಪ್ರಧಾನವಾಗಿ ದೇಶವಾಗಿರೋದ್ರಿಂದ ದಯವಿಟ್ಟು ಹಾಗಂತ ಹೇಳಿ ಅವ್ರು ಬೇಡ ಇವ್ರು ಬೇಡ ಅಂತಲ್ಲ, ಸರ್ವರು ಒಂದೇ. ಆದಷ್ಟು ನೀವು ಪ್ರಾಧಾನ್ಯತೆ ಕೊಟ್ಟು ಈ ಅವಕಾಶನ ದೊರಕಿಸ್ಕೊಟ್ರೆ ನಮ್ಗೆ ಅನುಕೂಲ ಆಗುತ್ತೆ. ಇಲ್ಲ ಅಂದರೆ ನಾವು ಇದೇ ರೀತಿ ಸೊಪ್ಪು ಮಾರಿ ಜೀವನ ಮಾಡೋ ಪರಿಸ್ಥಿತಿ ಬರುತ್ತೆ, ಇಲ್ಲ ಶೂ ಪಾಲಿಶ್ ಮಾಡಿ ಜೀವನ ಮಾಡೋ ಪರಿಸ್ಥಿತಿ ಬರುತ್ತೆ. ನಾವು ಡಬಲ್ ಡಿಗ್ರಿ ಮಾಡಿಕೊಂಡು ಈ ಪರಿಸ್ಥಿತಿ ತರಕ್ಕೆ ಉಳ್ಳವರ ಪಾಲು ಆಗೋದು ಬೇಡ. ಕೆ ಪಿ ಎಸ್ ಸಿ ಉಳ್ಳವರು ಮತ್ತು ಇಲ್ಲದವರ ಪಾಲು ಆಗಲಿ ಅಂತ ನನ್ನ ಮನವಿ.
ಇಷ್ಟು ದಿನ ಎಕ್ಸಾಮ್ ಮಾಡಿ ಎಕ್ಸಾಮ್ ಮಾಡಿ ಅನ್ನೋದು ಹೋರಾಟ ಇತ್ತು. ಈಗ ಎಕ್ಸಾಮ್ ಕಂಡಕ್ಟ್ ಮಾಡಿದ್ದಾರೆ, ಅದು ತರಾತುರಿಯಲ್ಲಿ. ಇದರ ಬಗ್ಗೆ ಸರ್ಕಾರದ ಯಾವ ನಾಯಕರ ಜೊತೆಗೆ ಮಾತನಾಡಿದ್ರಿ? ಅವ್ರು ಏನು ಹೇಳಿದ್ದಾರೆ ನಿಮಗೆ?
ನೋಡಿ, ಎಲ್ಲ ಮುಖ್ಯ ಮುಖ್ಯಮಂತ್ರಿಗಳು ಸಹ ಆಗೋದು, ಮಂತ್ರಿಗಳು ಸಹ ಆಗ್ಬೋದು, ಎಲ್ಲರ ಒಂದು ಭೇಟಿ ಸುಧಾ ನಡೆದಿದೆ. ಇನ್ಕ್ಲೂಡಿಂಗ್ ವಿರೋಧ ಪಕ್ಷದವರಾಗಿರ್ಬೋದು, ಕೇಂದ್ರದ ಮಂತ್ರಿಗಳಾಗಿರ್ಬೋದು, ಎಲ್ಲರ ಒಂದು ಭೇಟಿ ಸುಧಾ ನಡೆದಾಗ ಎಲ್ಲರೂ ಸಹಕಾರ ಒಂದು ಮನೋಭಾವನೆಯಲ್ಲಿ ಆಯ್ತಪ್ಪ ನಿಮ್ಗೆ ಅನುಕೂಲ ಆಗೋ ಥರ ಮಾಡ್ಕೊಡ್ತೀನಿ ಅಂತಾನೆ ಹೇಳಿದ್ದಾರೆ. ಬಟ್ ಆದರೆ ಕೆ ಪಿ ಎಸ್ ಸಿ ಅನ್ನೋ ತನ್ನ ಉದ್ದಟತನವನ್ನು ಬಿಟ್ಟು ಉದ್ದಟತನದಿಂದನೇ ನಾನು ಮಾಡೇ ಮಾಡ್ತೀನಿ ಅಂತ ತೀರ್ತದೆ. ಒಳ ಅರಿವು ಏನಿದೆ ಅಂತ ಇಲ್ಲಿ ಪ್ರಾಮಾಣಿಕವಾಗಿ ನಮಗೆ ತಿಳಿತಾ ಇಲ್ಲ. ಇಲ್ಲಿ ನಮ್ಗೆ ಅನುಕೂಲ ಆಗಂಗೆ ವಿದ್ಯಾರ್ಥಿಗಳಿಗೆ, ಬಡ ವಿದ್ಯಾರ್ಥಿಗಳಿಗೆ, ರೈತರ ಮಕ್ಕಳಿಗೆ ಈ ಸಮಾಜದಲ್ಲಿ ಬದುಕಕ್ಕೆ ಅವಕಾಶ ಮಾಡಿಕೊಡಿ ಅಂತ ಸರ್ಕಾರದಲ್ಲಿ ಆಗ್ಬೋದು, ಕೆ ಪಿ ಎಸ್ ಸಿ ಕಾರ್ಯದರ್ಶಿಗಳಾಗ್ಬೋದು, ಅವರಲ್ಲಿ ಖಂಡಿತವಾಗಿ ಮನವಿ ಮಾಡ್ಕೊತಾ ಇದ್ದೀವಿ.
ಒಂದು ವೇಳೆ ನೀವು ಈ ಬೇಡಿಕೆಯನ್ನು ಏನು ಇಟ್ಟಿದ್ದೀರಿ ಸರ್ಕಾರದ ಮುಂದೆ, ಮಂಗಳವಾರ ಬೇಡ, ಇನ್ನೂ ಸ್ವಲ್ಪ ದಿನಗಳ ಕಾಲ ಕಾಲಾವಕಾಶವನ್ನ ಕೊಡಿ ಅಂತ ಹೇಳಿ, ಅಕಸ್ಮಾತ್ ಆಗಿ ನಿಮ್ಮ ಈ ಮನವಿಗೆ ಅವರು ಕ್ಯಾರೆ ಅನ್ಲಿಲ್ಲ ಅಂತ ಅಂದ್ರೆ ಮುಂದಿನ ತೀರ್ಮಾನ ಏನು?
ನಮ್ಮ ಉದ್ದೇಶ ಇವತ್ತಿನ ಪರಿಸ್ಥಿತಿ ಪ್ರಕಾರ ನಾವು ಎಕ್ಸಾಮುವರೆಗೂ ನಾವು ಹೋರಾಟ ಮಾಡಬೇಕು. ನಮ್ಮ ಉದ್ದಟ ನೋಡಿ ಸರ್, you ಪಿನಲ್ಲಿ ಇವತ್ತು, ಮಧ್ಯಪ್ರದೇಶದಲ್ಲಿ ಆಗ್ಬೋದು, ಇವತ್ತು ವಿದ್ಯಾರ್ಥಿಗಳಿಂದನೇ ಅವರು ವಿದ್ಯಾರ್ಥಿಗಳ ಭವಿಷ್ಯವನ್ನು ಆಧಾರವಾಗಿ ಇಟ್ಕೊಂಡು ಸರ್ಕಾರ ಆಗ್ಬೋದು, ಕಾನೂನು ಆಗ್ಬೋದು, ಅವ್ರಿಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಯಾಕೆ ನಮ್ಮ ಸರ್ಕಾರ ಮಾಡಿಕೊಡ್ಬಾರ್ದು? ಯಾಕೆ ನಮ್ಮ ಸರ್ಕ ಸರ್ಕಾರಿ ಅಧಿಕಾರಿಗಳು ಮಾಡಿಕೊಡ್ಬಾರ್ದು? ಇದು ಮಾಡಿಕೊಟ್ರೆ ನಮ್ಗೆ ಅನುಕೂಲ, ಮಾಡಿಕೊಡ್ಲಿಲ್ಲ ಅಂದರೆ ಒಂದು ಹೋರಾಟ, ಉಪವಾಸ ಸತ್ಯಾಗ್ರಹನೋ ಉಗ್ರವಾದ ಹೋರಾಟ ನಾವು ಮಾಡ್ಲಿಕ್ಕಂತೂ ಬಿಡಲ್ಲ. ಇದು ಕಡಾಖಂಡಿತ, ಇದು ಮಾಡಿಕೊಡ್ಲೇಬೇಕು. ನಮ್ಮ ವಿದ್ಯಾರ್ಥಿ, ಒಬ್ಬ ವಿದ್ಯಾರ್ಥಿಯಿಂದ ಏನೇನೋ ಸಾಧನೆ ಮಾಡೋದಿರುತ್ತೆ, ಅಂಥ ವಿದ್ಯಾರ್ಥಿಗಳು ಖಂಡಿತವಾಗ್ಲೂ ಇಲ್ಲಿದ್ದಾರೆ. ಅವ್ರ ಭವಿಷ್ಯದ ಬಗ್ಗೆ ನೀವು ಯೋಚನೆ ಮಾಡಿ. ಅಧಿಕಾರಿಗಳಾಗ್ಬೋದು, ರಾಜಕೀಯ ವ್ಯಕ್ತಿಗಳಾಗ್ಬೋದು, ಅವರ ಭವಿಷ್ಯದ ಬಗ್ಗೆ ದಯವಿಟ್ಟು ಯೋಚನೆ ಮಾಡಿ. ನೀವೆಲ್ಲ ಉಳ್ಳವರ ಪಾಲಂತೂ ಆಗಬೇಡಿ, ರೈತರ ಮಕ್ಕಳು ಪಾಲಾಗಿ ಅಂತ ತಮ್ಮಲ್ಲಿ ಕಣ್ ನಮ್ರತೆಯಿಂದ ಮನವಿ ಮಾಡ್ಕೊತಾ ಇದ್ದೀವಿ.
ಸ್ಪರ್ಧಾತ್ಮಕ ಪರೀಕ್ಷೆ ಪರೀಕ್ಷೆಗಳು ಅಂದ್ರೆ ಅಷ್ಟು ಸುಲಭ ಅಲ್ಲ ಸರ್. ಪಾಪ ಹಳ್ಳಿ ಮಕ್ಕಳೆಲ್ಲ ಓದ್ತಾ ಇರ್ತಾರೆ, ಹಗಲು ರಾತ್ರಿ ಓದ್ತಾ ಇರ್ತಾರೆ. ಅಂಥವ್ರಿಗೆ ಇದರಲ್ಲಿ ಅನ್ಯಾಯ ಆಗ್ತಾ ಇದೆ ಮೊದಲಿನಿಂದಲೂ ಕೂಡ ಅನ್ನೋ ಆರೋಪ ಅಂತೂ ಇದ್ದೇ ಇದೆ. ಈ ಬಾರಿ ಏನೆಲ್ಲ ಅನುಮಾನಗಳಿದಾವೆ ಈ ಪರೀಕ್ಷೆಯಲ್ಲಿ ನಿಮಗೆ?
ಸರ್, ಈ ಬಾರಿ ಏನೇನು ಅನುಮಾನ ಇದೆ ನೋಡಿ ಸರ್, ಇವತ್ತು ಬೆಳಗಿನ ವಿಚಾರನೇ ಹೇಳ್ತೀನಿ. ನಾನು ಮೂಲ ಬಂದು ಹಾಲು ವ್ಯಾಪಾರಿ. ಇವತ್ತು ಬೆಳಿಗ್ಗೆನೇ ನಡಿ ವಿಚಾರಗಳನ್ನ ನಾನು ತಿಳಿದಿದ್ದೀನಿ. ಎ ಸಿ ಪೋಸ್ಟ್ಗೆ ಮೂರು ಕೋಟಿ, ಡಿ ವೈ ಎಸ್ ಬಿಗೆ ಎರಡೂವರೆ ಕೋಟಿ, ತಹಸೀಲ್ದಾರಿಗೆ ಒಂದು ಕೋಟಿ, ಈ ಥರ ಒಂದು ವೇವ್ಸು ನನಗೆ ಬಂದಿದೆ. ಆಲ್ರೆಡಿ ನಿಮ್ಮ ಪ್ರಿಲಿಮಿನರಿ, ಮೇನ್ಸು, ಇಂಟ್ರು ಇದಕ್ಕೆಲ್ಲ ಫಿಕ್ಸ್ ಆಗಿದೆ. ನಾನು ಈ ಈ ಸಮಯದಲ್ಲಿ ಆ ವಿಚಾರನ ಮಾತಾಡೋದು ಸರಿಯಲ್ಲ. ಯಾಕೆ ಅಂದರೆ ನಮಗೆ ಮೂಲವಾಗಿ ಎಕ್ಸಾಮ್ನ ಮುಂದೂಡಲಿ, ನಂತರ ಅಧಿಕೃತವಾಗಿ ಇದು ಮೂಲ ಏನಿದೆ, ಇದು ಎಲ್ಲಿಂದ ಆಗ್ತಾ ಇದೆ, ನಾನು ಆಗ್ಬೋದು, ನಮ್ಮ ವಿದ್ಯಾರ್ಥಿಗಳಾಗ್ಬೋದು, ಯಾರಾದರೂ ತಪ್ಪು ಮಾಡಿದ್ರೆ ಅವ್ರನ್ನ ಖಂಡಿತ ಶಿಕ್ಷಿಸದೆ ಅಂತ ಬಿಡೋದಿಲ್ಲ. ಇದು ಖಂಡಿತ ನಾವೇ ಆಗ್ಬೋದು ಅಥವಾ ಅಧಿಕಾರಿಗಳಾಗ್ಬೋದು, ಮಾಡಿದ್ರೆ ನಮ್ಮ ಇನ್ಕೊ ನಾನೇ ಮಾಡಿದ್ರು ಇದು ಶಿಕ್ಷೆ ಖಂಡಿತ. ದಯವಿಟ್ಟು ಈ ಅಡ್ಡದಾರಿಗಳನ್ನ ಬಿಟ್ಟು ನೀವು ಏನು ಮೂರು ಲಕ್ಷ, ಮೂರು ಕೋಟಿ, ನಾಲ್ಕು ಕೋಟಿ ಕೊಟ್ಟು ನೀವು ಅಧಿಕಾರಕ್ಕೆ ಮೆಂಬರ್ ಆಗಿ ಬಂದಿದ್ದೀರೋ, ನೀವು ನಮ್ಮನ್ನು ವಿದ್ಯಾರ್ಥಿಗಳ ತಲೆ ಮೇಲೆ ಪ್ರಾಮಾಣಿಕವಾಗಿ ಓದ್ ಓದ್ತಂಥ ವಿದ್ಯಾರ್ಥಿಗಳಿಗೆ, ಬಡ ವಿದ್ಯಾರ್ಥಿಗಳಿಗೆ, ರೈತರ ಮಕ್ಕಳಿಗೆ ಅನ್ಯಾಯ ಮಾಡಿ ಹಣವುಳ್ಳವರ ಪಾಲಿಗೆ ನೀವು ಎ ಸಿ ಪೋಸ್ಟ್ಗಳನ್ನ, ಡಿ ವೈ ಸಿ ಪೋಸ್ಟ್ಗಳನ್ನ ಮಾರ್ಕೋಬೇಡಿ. ಎಲ್ಲರಲ್ಲೂ ಅದರಲ್ಲಿ ಯಾರೋ ಹತ್ತು ಜನ ಅಧಿಕಾರಿಗಳಲ್ಲಿ ಒಂದು ಇಬ್ಬರು ರೈತರ ಮಕ್ಕಳು, ಕಷ್ಟದಿಂದ ಬಂದಿರೋವಂಥ ವಿದ್ಯಾರ್ಥಿಗಳು ಪಾಸಾದರೆ ಅವ್ರಿಗೆ ಉತ್ತಮವಾದ ಸಮಾಜನ ಸೃಷ್ಟಿ ಮಾಡ್ತಾರೆ. ನಾಳೆ ಉತ್ತಮವಾದ ಸಮಾಜನ ನಾವು ಕಟ್ಬೋದು. ಆ ನಂತರವೇ ನಮ್ಮಲ್ಲಿ ಬದಲಾವಣೆ ತರಲಿಕ್ಕೆ ಸಾಧ್ಯ. ನೀವು ಇದೇ ಥರ ಕರಪ್ಷನ್ ಮೈಂಡ್ನಲ್ಲಿ ನಡ್ಕೊಂಡು ಹೋದರೆ ಕಾಲಾನಂತರದಲ್ಲಿ ಉಟ್ ಎಲ್ಲ ಹಾಳಾಗುವಂಥ ಪರಿಸ್ಥಿತಿ ಬರುತ್ತೆ.